ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಹಾನಗಲ್ ಶಾಖೆಯ ವತಿಯಿಂದ ವಿಶ್ವವಿದ್ಯಾಲಯದ ಪರೀಕ್ಷಾ ಶುಲ್ಕ ಹಾಗೂ ಪ್ರವೇಶಿತ ಶುಲ್ಕವನ್ನು ಹೆಚ್ಚಿಸುತ್ತಿರುವುದನ್ನು ಖಂಡಿಸಿ ತಹಸೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಅವರು ಮನವಿ ಸ್ವೀಕರಿಸಲು ಬರದೇ ಇದ್ದಾಗ ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಲಾಯಿತು. ವಿಶ್ವವಿದ್ಯಾಲಯಗಳು ಜ್ಞಾನಾರ್ಜನೆಯ ಕೇಂದ್ರಗಳು. ವಿಶ್ವವಿದ್ಯಾಲಯದಲ್ಲಿ ಓದುವ ವಿದ್ಯಾರ್ಥಿಗಳು ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳು. ಆದರೆ ರಾಜ್ಯ ಸರ್ಕಾರ ತಮ್ಮ 5 ಗ್ಯಾರಂಟಿಗಳ ಕಾರಣದಿಂದಾಗಿ ಈ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಿಶ್ವವಿದ್ಯಾಲಯದ ಶುಲ್ಕವನ್ನು ಹೆಚ್ಚಿಸುವ ಮೂಲಕ ವಿದ್ಯಾರ್ಥಿಗಳ ಶಿಕ್ಷಣದ ಹಕ್ಕನ್ನು ಕಳೆದುಕೊಳ್ಳುತ್ತಿದೆ. ಈ ಕೂಡಲೇ ವಿಶ್ವವಿದ್ಯಾಲಯಗಳಿಗೆ ಅನುದಾನವನ್ನು ಸರ್ಕಾರ ನೀಡಬೇಕು.
ಶಿಕ್ಷಣ ವಿರೋಧಿ ಸರ್ಕಾರಕ್ಕೆ, ಶಿಕ್ಷಣ ವಿರೋಧಿ ಸರ್ಕಾರಕ್ಕೆ, ಬಡ ಮಕ್ಕಳ ವಿದ್ಯಾರ್ಥಿಗಳ ದುಡ್ಡು ಕಸಿದ ಸರ್ಕಾರಕ್ಕೆ, karnataka ಯೂನಿವರ್ಸಿಟಿಗೆ, ಹಾನಗಲ್ ತಹಸೀಲ್ದಾರ್ ಮೇಡಮ್ ಅವ್ರಿಗೆ, ಹಾನಗಲ್ ತಹಸೀಲ್ದಾರ್ ಮೇಡಮ್ ಅವ್ರಿಗೆ.
ಕ್ಕೆ ಸಂಬಂಧಿಸಿದಂತೆ karnataka ವಿಶ್ವವಿದ್ಯಾಲಯ ಧಾರವಾಡ ಪರೀಕ್ಷಾ ಮಂಡಳಿಯು ಬಿಎ ಮತ್ತು ಬಿಕಾಂ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಪರೀಕ್ಷಾ ಶುಲ್ಕ ಹೆಚ್ಚಳವಾಗಿರುತ್ತದೆ. ಆ ಶುಲ್ಕವನ್ನು ಕಡಿಮೆ ಮಾಡಲು ತಮ್ಮಲ್ಲಿ ಸವಿನಯವಾಗಿ ವಿನಂತಿಸುತ್ತೇವೆ. ಹೋರಾಟದ ನಂತರ
ಶಿಕ್ಷಣ ವಿರೋಧಿ ಸರ್ಕಾರಕ್ಕೆ, ಶಿಕ್ಷಣ ವಿರೋಧಿ ಸರ್ಕಾರಕ್ಕೆ, ಬಡ ಮಕ್ಕಳ ವಿದ್ಯಾರ್ಥಿಗಳ ದುಡ್ಡು ಕಸಿದ ಸರ್ಕಾರಕ್ಕೆ, karnataka ಯೂನಿವರ್ಸಿಟಿಗೆ, ಹಾನಗಲ್ ತಹಸೀಲ್ದಾರ್ ಮೇಡಮ್ ಅವ್ರಿಗೆ, ಹಾನಗಲ್ ತಹಸೀಲ್ದಾರ್ ಮೇಡಮ್ ಅವ್ರಿಗೆ, ತಹಸೀಲ್ದಾರ್ ಮೇಡಮ್ ಅವ್ರಿಗೆ, ಹಾನಗಲ್ ತಹಸೀಲ್ದಾರ್ ಮೇಡಮ್ ಅವ್ರಿಗೆ, ಹಾನಗಲ್ಲಿನ ಭ್ರಷ್ಟ ಅಧಿಕಾರಿಗಳಿಗೆ, ಹಾನಗಲ್ಲಿನ ಭ್ರಷ್ಟ ಅಧಿಕಾರಿಗಳಿಗೆ. ಶಿಕ್ಷಣ ವಿರೋಧಿ ಸರ್ಕಾರಕ್ಕೆ, ಶಿಕ್ಷಣ ವಿರೋಧಿ ಸರ್ಕಾರಕ್ಕೆ, ಬಡ ಮಕ್ಕಳ ವಿದ್ಯಾರ್ಥಿಗಳ ದುಡ್ಡು ಕಸಿದ ಸರ್ಕಾರಕ್ಕೆ, karnataka ಯೂನಿವರ್ಸಿಟಿಗೆ, ಹಾನಗಲ್ ತಹಸೀಲ್ದಾರ್ ಮೇಡಮ್ ಅವ್ರಿಗೆ, ಹಾನಗಲ್ ತಹಸೀಲ್ದಾರ್ ಮೇಡಮ್ ಅವ್ರಿಗೆ, ತಹಸೀಲ್ದಾರ್ ಮೇಡಮ್ ಅವ್ರಿಗೆ, ಹಾನಗಲ್ ತಹಸೀಲ್ದಾರ್ ಮೇಡಮ್ ಅವ್ರಿಗೆ, ಹಾನಗಲ್ಲಿನ ಭ್ರಷ್ಟ ಅಧಿಕಾರಿಗಳಿಗೆ, ಹಾನಗಲ್ಲಿನ ಭ್ರಷ್ಟ ಅಧಿಕಾರಿಗಳಿಗೆ.
ಅರ್ಧ ತಾಸು ಯಾರು ಬಂದಿದಾರ? ಯಾರು ಬಂದಿದಾರ? ನಾಲ್ಕು ಕ್ಲಾಸ್ ಮಿಸ್ ಆದ್ವಿಲ್ಲ ನಾವು.
ಏ, ಸುಮ್ಮನೆ ಇರ್ರಿ, ಮಾತಾಡ್ಬೇಡಿ. ಅಂತ ಹೇಳ್ತಿಲ್ವಾ? ನಿಮ್ದು ಏನಿದೆ ಮಾತಾಡ್ಕೊಳ್ಳಿ.
ನೋಡ್ರಿ, 11.
ಕೇಳ್ರಿ, ಕರೀರಿ.
ಹೇಳಿ ಬಂದ್ರು ಹೊರಗೆ ಬರ್ತಿಲ್ಲ.
ನಾಲ್ಕು ಸರಿ ಹೋಗಿ ಬಂದೇವಿ, ನಾಲ್ಕು ಸರಿ ಬಂದೇವಿ, ಯಾರು ಒಬ್ರು ಬಂದಿಲ್ಲ ಇಲ್ಲಿ.
ನೀವು ಮತ್ತೆ ಮೇಡಮೇ ಬರ್ಬೇಕಂತ ಹೇಳಿದ್ರೆ.
ನಾವಿಲ್ಲ ಅಂತ ಹೇಳ್ತಾ ಇಲ್ಲ. BCom ಅಲ್ಲಿ 590 ರೂಪಾಯಿ ಫೀಸ್ಗಳನ್ನ ಮಾಡಿದ್ದಾರೆ ಈಗ ಎಕ್ಸ್ಟ್ರಾ. ಅದು ಯಾಕೆ ಏನಂತ ಗೊತ್ತಿಲ್ಲ ನಮಗೆ. ಪ್ರಾಜೆಕ್ಟ್ ವರ್ಕಿಂಗ್ ಅಂತ 590 ರೂಪಾಯಿ ಮಾಡಿದ್ರ, ಬಟ್ ಅದು ಏನು ಅಂತ ವಿಷಯ ಗೊತ್ತಿಲ್ಲ. ಆದ್ರೆ 590 ರೂಪಾಯಿ ಪರ್ ಹೆಡ್ಡಿಗೆ ಹಾಕ್ಯಾರ ಅಂತಂದ್ರೆ ಯಾವ ರೀತಿಯಲ್ಲಿ ಇಷ್ಟು ದಿನ ಇಲ್ದಿದ್ದು, ಇಷ್ಟು ದಿನ ಫೀಸ್ ಇಲ್ದಿದ್ದು ಈಗ ಹಾಕಿದಾರ 590 ರೂಪಾಯಿನ. ಅದನ್ನ ನೋಡಿಕೊಂಡು ಮತ್ತೆ ನಮ್ಮ ನಾಳೆ ಹಾವೇರಿ ಯೂನಿವರ್ಸಿಟಿಯವರು ಕೂಡ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿಗೆ ಅದನ್ನ ಜಾಸ್ತಿ ಡಬಲ್ ಮಾಡುವಂತ ಸಂಭವನೂ ಇರ್ತೈತ್ರಿ. ಅದಕ್ಕೋಸ್ಕರ ನಾವು ವಿದ್ಯಾರ್ಥಿಗಳ ಪರವಾಗಿ ವಿದ್ಯಾರ್ಥಿಗಳು ಏನು ಕೇಳ್ಕೊಂತ ಇದೇವೆ ಅಂತಂದ್ರೆ 590 ರೂಪಾಯಿ ಫೀಸನ್ನ ಏನು ಜಾಸ್ತಿ ಮಾಡಿದ್ರೆ, ಯಾಕಂದ್ರೆ ಬಡ ಮಕ್ಕಳ ಜಾಸ್ತಿ ವಿದ್ಯಾರ್ಥಿಗಳು, ಹೌದಾ? ರೈತ ಕುಟುಂಬದಾಗ ಹುಟ್ಟಿರ್ತಾರ. 590 ರೂಪಾಯಿ ದುಡಿಬೇಕಾದ್ರೆ ಏನಂತ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ನಿಮ್ಮಲ್ಲಿ ನಾನು ಭಾಳ ಹಂಬಲ್ ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀವಿ, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ನನ್ನ ಪರವಾಗಿ ಎಲ್ಲ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡು ಆದಷ್ಟು ಬೇಗ ನೀವು ಮಾಡ್ತೀರಂತ ನಮ್ಗೆ ಅನ್ಸೈತಿ. ಅದಕ್ಕೋಸ್ಕರ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಂತೀವಿ ಎಲ್ಲ ವಿದ್ಯಾರ್ಥಿಗಳಿಂದ, ಆದಷ್ಟು ಬೇಗ ಇದು 590 ರೂಪಾಯಿ ಫೀಸ್ ಏನಿದೆ ಅಲ್ಲ, ಅದು ದಯವಿಟ್ಟು ನೀವು ಅದನ್ನ ಹಿಂದಕ್ಕೆ ತಗೋಬೇಕಂತ ನೀವು ಅಲ್ಲೇ ಒಂದು ಒತ್ತಾಯವನ್ನು ಮಾಡಿದ್ರೆ 100% ಇದಾಗ್ತೈತಿ. ಅಕಸ್ಮಾತ್ ಆಗಿ ಈ 590 ರೂಪಾಯಿ ಫೀಸನ್ನು ಅದೇನಾರ ಕ್ಯಾನ್ಸಲ್ ಆಗಲಿಲ್ಲ ಇದ್ರ, ಇದು ಶಾಂಪಲ್. ಅಕಸ್ಮಾತ್ ಆಗಿ ಈ ನಮ್ಮ ಟೈಮ್ ಕೊಡ್ತೀವಿ ನಿಮ್ಗೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಉಗ್ರವಾದ ಹೋರಾಟವನ್ನ ಇದೇ ನಿಮ್ಮ ಕಚೇರಿ ಮುಂದೆ ಮಾಡೇ ಮಾಡ್ತೇವ್ರಿ.
ಅಲ್ಲ, ಒಂದ್ ನಿಮಿಷ, ನಾ ಹೇಳ್ತೀನಿ.
ಅಲ್ಲ, ನೀವು ಮನವಿ ಕೊಡ್ರಿ ಅಲ್ಲೇ, ನೀವು ನಾವು ಕೊಟ್ಟಿದ್ದ ನೀವು ಹೇಳ್ರಿ.
ಈಗ ಗೊತ್ತಾಯ್ತು, ನೀವು ಮನವಿ ಕೊಟ್ಟಿದ್ದೀರಾ. ಈಗ BA BCom ಅಂತಿಮ ವರ್ಷದ ವಿದ್ಯಾರ್ಥಿಗಳ ಪರೀಕ್ಷಾ ಶುಲ್ಕವನ್ನ ನಿರ್ಧಾರ ಮಾಡ್ತಕ್ಕಂಥದ್ದು karnataka ವಿಶ್ವವಿದ್ಯಾಲಯ ಆಡಳಿತ ಮಂಡಳಿ ಮತ್ತೆ ಅವ್ರೇನು ಕುಲಸಚಿವರು ಇರ್ತಾರೆ, ಅವ್ರು ಅದನ್ನ ಉಪಕುಲಪತಿಗಳು ನಿರ್ಧಾರ ತೆಗೆದುಕೊಂಡಿರ್ತಾರೆ. ಇವತ್ತಿನ ಹಾನಗಲ್ ತಾಲೂಕು ವಿದ್ಯಾರ್ಥಿಗಳ ವತಿಯಿಂದ ಸುಮಾರು 200ಕ್ಕೂ ಅಧಿಕ ವಿದ್ಯಾರ್ಥಿಗಳು ಬಂದು ಈ ತರ ಪರೀಕ್ಷಾ ಶುಲ್ಕ ಹೆಚ್ಚಿಸುವುದ್ರ ವಿರುದ್ಧ ನೀವೇನ್ ಮನವಿ ಕೊಟ್ಟಿರ್ತೀರ ಮತ್ತೆ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ರ, ಇದನ್ನ ನಾವು ವಿಶ್ವವಿದ್ಯಾಲಯದ ಗಮನಕ್ಕೆ ತಗೊಂಡ್ ಬರ್ತೀವಿ. ಅವ್ರೇನ್ ನಿರ್ಧಾರ ತಗೊಳ್ಕೊಳ್ತಾರೆ ಅಂದ್ರೆ ನಿಮ್ಗೆ ಕಮ್ಯುನಿಕೇಟ್ ಆಗುತ್ತೆ.
ದಯವಿಟ್ಟು ಆದಷ್ಟು ಬೇಗ ನೀವು ಮೇಡಮ್ ಅವ್ರ ವಿಷಯ ತಿಳಿಸಿದ್ರೆ ವಿದ್ಯಾರ್ಥಿಗಳಿಗೆ ಭಾಳ ಹೆಲ್ಪ್ ಆಗ್ತೈತ್ರಿ.
ಕಳಿಸ್ಕೊಡ್ತೀವಿ ಇದನ್ನ ಇವತ್ತೇ ಕಳಿಸ್ಕೊಡ್ತೀವಿ.
ಯಾಕಂದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಈಗ ಕಾಲೇಜ್ ಫೀಸ್ ಜಾಸ್ತಿ ಆಗಿದ್ದು ಬೇರೆ, ಅದ ಬೇರೆ ಯೂನಿವರ್ಸಿಟಿಯವರು ಕೂಡ ಈಗ 500, 600, 1000 ರೂಪಾಯಿ ಅಂತ ಜಾಸ್ತಿ ಮಾಡಿದ್ರ ಅದನ್ನ ಕಟ್ಟದ ಹೊರೆ ಬಡವ್ರ ಮಕ್ಕಳು. ಆ ನಂತರ ಮತ್ತೆ ಅದಕ್ಕೆ ಇನ್ನೂ 1000, 2000 ಜಾಸ್ತಿ ಅಂದ್ರೆ ಭಾಳ ಕಷ್ಟ ಆಗುತ್ತೆ ರೀ ಮೇಡಮ್. ಅದಕ್ಕೋಸ್ಕರ ನೀವು ನಮ್ಮ ವಿದ್ಯಾರ್ಥಿಗಳಿಗೆ ಸ್ಪಂದನೆ ಮಾಡ್ತೀರ ಒಂದು ಕಾರಣಕ್ಕೋಸ್ಕರ ನಿಮ್ಮಲ್ಲಿ ಇದೊಂದು ಭಾಳ ರಿಕ್ವೆಸ್ಟ್ ಮಾಡ್ಕೊಂತ ಆದಷ್ಟು ಬೇಗ ಇದು ನೀವು ಈ ಸಮಸ್ಯೆನ ಬಗೆಹರಿಸ್ಕೊಡ್ತೀರಂತ ನಮಗೆ ವಿಶ್ವಾಸ ಐತಿ.
ನಾವಿದನ್ನ ತಮ್ಮ ಮನವಿ ಏನಿದೆ ಮತ್ತು ತಮ್ದು ಏನು ವಿಷಯ ಇದೆಯಲ್ಲ, ಇದನ್ನ ವಿಶ್ವವಿದ್ಯಾಲಯದ ಗಮನಕ್ಕೆ ತರ್ತೀವಿ ಮತ್ತು ಅವ್ರಿಗೆ ನಾವು ಕರೆಸ್ಪಾಂಡೆನ್ಸ್ ಮಾಡ್ತೀವಿ.
ದಯವಿಟ್ಟು Okay madam.